ಇವತ್ತು ನಾವು Haveri ಗೆ ನಮ್ಮ ಇಡೀ ಕಲ್ಟ್ ತಂಡ ಬಂದಿದ್ದೀವಿ. ಸೊ ತಮ್ಮೆಲ್ರಿಗೂ ಗೊತ್ತು ಹಾಗೆ ನಮ್ಮದು ಸಿನಿಮಾ ಕಲ್ಟ್ ಜನವರಿ ಇಪ್ಪತ್ತ್ಮೂರಿಗೆ ಏನು ಬಿಡುಗಡೆ ಆಗ್ತಿದೆ, ಸೊ ಅದಕ್ಕೆ ಪ್ರಮೋಷನ್ಸ್ಗೆ ನಾವು Haveri ಗೆ ಬಂದಿದ್ದೀವಿ. ಸೊ ತುಂಬ ಖುಷಿ ಆಯಿತು ಜನ ರೆಸ್ಪಾನ್ಸ್ ನೋಡಿ. ಸೊ ಈಗಾಗಲೇ ಒಂದು ರ್ಯಾಲಿ ಆಯಿತು ಮತ್ತು ಒಂದು ಕಾಲೇಜ್ ಇವೆಂಟು ಮುಗಿಸ್ಕೊಂಡು ಬಂದ್ವಿ. ಸೊ ಎಲ್ಲ ಪ್ರಚಾರ ಎಲ್ಲ ಕಡೆ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಮಾಧ್ಯಮದವ್ರದ್ದು ಎಲ್ಲ ಕಡೆ ಒಂದು ಕಂಪ್ಲೇಂಟ್ ಇತ್ತು, ನಾನು ಒಬ್ಬನೇ ಎಲ್ಲ ಕಡೆ ಓಡಾಡ್ತಾ ಇದ್ದೀನಿ ಅಂತ ಹೇಳಿ. ಈಗ ನೋಡಿ ಎಲ್ಲ ಇಡೀ ತಂಡ ಬಂದಿದೆ. ನಿಮ್ಮ ಮನಸ್ಸಲ್ಲಿ ಏನೇ ಪ್ರಶ್ನೆ ಇದೆ ದಯವಿಟ್ಟು ನೀವು ಅವ್ರು ಕೇಳ್ಬೋದು. ಫಸ್ಟ್ ಆಫ್ ಆಲ್ ನಾನು ಕೇಳ್ಬಿಡ್ತೀನಿ, ಯಾಕೆ ನೋಡೋಕೆ ಬರಬಾರ್ದು ಅಂತ ಹೇಳ್ಬಿಡ್ತೀನಿ. ಏನಕ್ಕಂದರೆ ಇದು ಒಂದು ಫುಲ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಎಂಟರ್ಟೈನ್ಮೆಂಟಲ್ಲಿ ಫೈಟ್ಸ್ ಇದೆ, ಸೊ ಒಳ್ಳೆ ಹಾಡುಗಳಿದೆ, ಇಮೋಷನ್ ಫೀಲ್ ಇದೆ, ಕಾಮಿಡಿ ಇದೆ, ಅಂದರೆ ಎಲ್ಲ ಕೂಡಿ ಅಂದರೆ ಒಂದು ಫುಲ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು ಒಂದು. ಎರಡನೇದು, ನೀವು ಬನಾರಸ್ಗೆ ಮತ್ತು ಇದಕ್ಕೆ ಕಂಪೇರೇ ಮಾಡೋಕ್ಕಾಗಲ್ಲ ಸರ್. ಏನಕ್ಕಂದರೆ ಅದು ನನ್ನ ಡೆಬ್ಯೂ ಸಿನಿಮಾ, ಇದು ನನ್ನ ಎರಡನೇ ಸಿನಿಮಾ ಆಗಿರೋದ್ರಿಂದ ಈ ಸಿನಿಮಾದಲ್ಲಿ ಒಂದೇ ಕ್ಯಾರೆಕ್ಟರಲ್ಲಿ ಮೂರು ಮೂರಿಂದ ನಾಲ್ಕು ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಗಳು ಇದೆ. ಸೊ ಅದ ಅದು ಜನಕ್ಕೆ ಇಷ್ಟ ಆಗ್ಬೋದೇನೋ ಅಂತ ಒಂದು ಇದಿದೆ ಸರ್.
ಬನಾರಸ್ಗಿಂತ ಇಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಜೈದವರಿಂದ ಅಂದರೆ?
ಎಲ್ಲ ರೀತಿಯಲ್ಲೂ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ನೀವು.
ಸರ್, ಈಗ
ಈಗಂದರೆ ಫಸ್ಟ್ ಸಿನಿಮಾದಲ್ಲಿ ನಾನು ಅಷ್ಟೊಂದು ಪರ್ಫಾರ್ಮೆನ್ಸ್ ನನಗೆ ಜಾಗ ಇರಲಿಲ್ಲ, ಅದು ಒಂದೇ ಕ್ಯಾರೆಕ್ಟರ್ ಆಗಿದ್ದರಿಂದ ಒಂದು ಇನ್ಸಿಡೆಂಟಿಂದ ಅದು ನಾನು ಬನಾರಸ್ಗೆ ಹೋಗ್ತೀನಿ. ಸೊ ಹಂಗೆ ನೀವು ಸಿನಿಮಾ ನೋಡಿರ್ತೀರ. ಸೊ ಇದು ಬೇರೆಯೇ, ಇದು ಇದರಲ್ಲಿ ಫೈಟು ಮಾಡಿದ್ದೀನಿ, ಡಾನ್ಸು ಮಾಡಿದ್ದೀನಿ, ಕಾಮಿಡಿನೂ ಮಾಡಿದ್ದೀನಿ, ಅಂದರೆ ತುಂಬ ಬೇರೆ ಮುಖನೇ ತೋರಿಸಿದ್ದೀನಿ ಈ ಸಿನಿಮಾದಲ್ಲಿ ಸರ್.
ಇದ್ರ ಅಂದರೆ ಇವರೊಳಗಿರೋ ಅದ್ಭುತ ಕಲಾವಿದನ ಈ ಸಿನಿಮಾಲಿ ನೋಡ್ಬೋದು. ಆ್ಯಸ್ ಎ ಡೈರೆಕ್ಟರ್ ನಾನು ಅದನ್ನು ಪ್ರಾಮಿಸ್ ಮಾಡ್ತೀನಿ.
ಇದು ತುಂಬ ಬೇಗ ಹೋಗ್ಬಿಡುತ್ತೆ ಸರ್. ಇನ್ನೀಗಂದರೆ ಮೂವತ್ತು ಮೂವತ್ತೈದು ದಿನ ಇದೆ ಇನ್ನು ರಿಲೀಸ್ಗೆ. ಜನವರಿ ಇಪ್ಪತ್ತ್ಮೂರು ರಿಲೀಸ್ ಆಗಿರೋದ್ರಿಂದ ಒಂದು ಹತ್ತು ಹದಿನೈದು ದಿವಸ ಹಿಂದೆ ಗೊತ್ತಾಗುತ್ತೆ ನಮಗೆ ಎಷ್ಟು ಥಿಯೇಟರ್ಸ್ಗಳಲ್ಲಿ ಬರ್ಬೋದು. ಬಟ್ ಹಂಡ್ರೆಡ್ ಪರ್ಸೆಂಟ್ ಸರ್, ನೂರ ನೂರ ಐವತ್ತು ಥಿಯೇಟರ್ಗಳಂತೂ ಈಸಿ ಮಿನಿಮಮ್ ಅಂತೂ ನಾವು ರಿಲೀಸ್ ಮಾಡೇ ಮಾಡ್ತೀವಿ ಸರ್.
ಈಗ ಆಲ್ರೆಡಿ ಥಿಯೇಟರ್ ಅಲ್ಲಿ ಡೆವಿಲ್ ಸಿನಿಮಾ ಓಡ್ತಾ ಇದೆ, ಅದ್ರ ಎಫೆಕ್ಟ್ ನಿಮ್ಗೆ ಏನಾದ್ರೂ ಆಗಲ್ವಾ ಅಂತ?
ಸರ್ ಅದು ಎಷ್ಟು ಹೆಚ್ಚು ಕಡಿಮೆ ಒಂದು ನಲ್ವತ್ತು ದಿನ ಇದೆಯಲ್ಲ ಸರ್ ಗ್ಯಾಪು.
ಯಾಕಂತ ಹೇಳಿದ್ರೆ
ಡಿಸ ಡೆವಿಲ್ ರಿಲೀಸ್ ಆಗಿದ್ದು ಡಿಸೆಂಬರ್ ಲೆವೆಂತಿಗೆ, ನಮ್ದಿರೋದು ಜನವರಿ ಇಪ್ಪತ್ತ್ಮೂರಿಗೆಲ್ಲ ಸರ್. ಸೊ ನಮಗೆ ಅದೇನು ತೊಂದರೆ ಆಗಲ್ಲ ಅಂದ್ಕೊತೀನಿ ಸರ್.
ಸರ್, ಇವಾಗ ಎಲ್ಲ
ಬಟ್ ಸಿಂಪಲ್ ವೇಲಿ ಹೇಳಬೇಕು ಅಂದರೆ ಸಿನಿಮಾ ಚೆನ್ನಾಗಿ ಹೋಗ್ತಿದೆ, ನಮಗೂ ಖುಷಿನೇ. ಏನಕ್ಕೆ ಅವ್ರದ್ದು ಫಸ್ಟ್ ನನ್ನ ತಮ್ಮ ಮುಂಚೆ ಒಂದು ಅಭಿಮಾನಿ, ಅಭಿಮಾನಿ ಆದಮೇಲೆ ನಾನು ಅವ್ರ ತಮ್ಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಹೌದು ಹೌದು ಹೌದು, ತುಂಬ ಮಿಸ್ ಮಾಡ್ಕೊತೀನಿ ಸರ್.
ಅದಕ್ಕೆ ಅಂತ ಮಾಡ್ತಾ ಇರ್ತೀವಿ, ಯಾಕೆ ಮಿಸ್ ಮಾಡ್ಕೋತೀರಿ?
ಅಂದರೆ ಮುಖ್ಯವಾಗಿ ನಾನು ಮಿಸ್ ಮಾಡ್ಕೊಂಡಿದ್ದು ನಿನ್ನೆ ಸರ್. ನಿನ್ನೆ ನಮ್ಮದು ಧಾವ ಧಾರವಾಡಲ್ಲಿ ಒಂದು ಪ್ರೀ ರಿಲೀಸ್ ಇವೆಂಟ್ ಮಾಡಿದ್ವಿ ನಮ್ಮ ಸಿನಿಮಾದು. ಸೊ ಒಂದು ಇಪ್ಪತ್ತು ಇಪ್ಪತ್ತು ದಿವಸ ಹಿಂದೆ ನಾವು ಎಲ್ಲ ಕಡೆ ಪ್ರಚಾರ ಮಾಡಿದ್ವಿ, ಅಂದರೆ ಇಡೀ ಕಲ್ಟ್ ತಂಡ ಬರ್ತಾಯಿದ್ದೀವಿ ಇಂಥ ಒಂದು ಜಾಗಕ್ಕೆ ಅಂತ ಹೇಳಿ, ತಾವೆಲ್ಲರೂ ಬನ್ನಿ ಅಂತ ಹೇಳಿ. ನಾನು ಸ್ವಲ್ಪ ನನಗೆ ಭಯ ಆಗೋಯ್ತು, ಏನಕ್ಕೆ ಯಾವ ಸೆಲೆಬ್ರಿಟಿನೂ ಇಲ್ಲ, ನಾವು ಯಾರು ಚೀಫ್ ಗೆಸ್ಟಾಗಿ ಕರೆದೂ ಇಲ್ಲ. ನನಗೆ ಎಷ್ಟಿದ್ರು ನಾವು ಹೊಸೊಬ್ಬರೇ, ನನಗೆ ಏನೇ ಎಷ್ಟೇ ಬ್ಯಾಕ್ಗ್ರೌಂಡ್ ಇದ್ದರೂ ನಾನು ಎಷ್ಟಿದ್ರು ಸಿನಿಮಾ ಫೀಲ್ಡಿಗೆ ನಾನು ಹೊಸೊಬ್ಬನೇ, ನನಗೆ ಏನಕ್ಕೆ ಜನ ಸೇರಬೇಕು ಅನ್ನೋ ಒಂದು ಆಲೋಚನೆ ಇತ್ತು. ಬಟ್ ಆದರೂ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ ಧಾರವಾಡ ಅಲ್ಲಿ, ಏನಕ್ಕೆ ನಾವು ಏನೂ ಕಾರ್ಯಕ್ರಮ ಇಲ್ಲಿವರೆಗೂ ಮಾಡಲಿಲ್ಲ ಅಂತೇಳಿ ಆ ಇಟ್ಟು ಆ ಯೋಚನೆ ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡಿದಾಗ ಬಹುಶಃ ಅದು ಕನಸು ಅಂತ ಹೇಳ್ಬೋದು ಸರ್. ಜನ ಸಾಗರ ಅಂತಲೇ ಹೇಳ್ಬೋದು. ಮೂವತ್ತು ಮೂವತ್ತೈದು ಸಾವಿರ ಜನ ಸೇರಿದ್ರು. ತಾವೆಲ್ಲರೂ ವೀಡಿಯೋಗಳು ನೋಡಿರ್ಬೋದು. ಇವತ್ತವರೆಗೂ ನಂಗೆ ಇನ್ನೂ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಅಂದರೆ ಇದು ಯಾವ ಜನ್ಮದ ಪುಣ್ಯನೋ, ಅವ್ರ ಋಣ ನಾನು ಹೇಗೆ ತೀರಿಸಲಿ ಅಂತ ಹೇಳ್ಬಿಟ್ಟು ನನಗೆ ಅರ್ಥ ಆಗ್ತಾಯಿಲ್ಲ ಸರ್. ಸೊ ಅಷ್ಟು ಪ್ರೀತಿ ಕೊಟ್ಟಾಗ ಆಮೇಲೆ ಅದು ಉತ್ತರ Karnataka ಲ್ಲಿ ನಾವು ಇವೆಂಟ್ ಮಾಡೋದ್ರಿಂದ ನಂದು ಹೋದ ಸಿನಿಮಾ ದರ್ಶನ್ ಸರೇ ದರ್ಶನನೇ ಬಂದು ನಂದು ಪ್ರೀ ರಿಲೀಸ್ ಇವೆಂಟ್ಗೆ ಅವರೇ ಗೆಸ್ಟಾಗಿ ಬಂದಿದ್ದು. ಸೊ ಅದನ್ನು ಅವ್ರನ್ನ ತುಂಬ ಮಿಸ್ ಮಾಡಿಕೊಂಡೆ ಸರ್.
ಹೋಗ್ತೀರಿ ಸರ್?
ಈ ವಿಷಯ ಮಾತಾಡ್ತೀರಾ ಜೈಲಿಗೆ?
ಸರ್? ನನ್ನ ನಿರೀಕ್ಷೆ ಪ್ರಕಾರ, ನನ್ನ ಮಾಹಿತಿ ಪ್ರಕಾರ ಅವ್ರು ಜನವರಿಗೆ ಅವ್ರಿಗೆ ಬೇಲ್ ಸಿಗೋ ಥರ ನಿರೀಕ್ಷೆ ಇದೆ ಸರ್. ಅಕಸ್ಮಾತ್ ಸಿಗಲಿಲ್ಲ ಅನ್ನೋ ಒಂದು ಏನಾದ್ರು ಆದರೆ ನಾನೇ ಸ್ವತಃ ಪರ್ಸ್ನಲಾಗಿ ಹೋಗಿ ಅವ್ರ ಆಶೀರ್ವಾದ ತೊಗೊಂಡಂತೂ ಬಂದೇ ಬರ್ತೀನಿ ಸರ್.
ಸರ್, ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಏನಂದ್ರೆ, ಈಗ ಅಥವಾ ಇದಕ್ಕೂ ಆಗಿ ಆಗುತ್ತಾ?
ಕಣ್ ಇಲ್ಲ ಸರ್, ಆವಾಗ ಆಗಿತ್ತು ಸರ್.
ಹಂಗಿದ್ರೆ ಅದಕ್ಕೆ ಏನ್ ಪ್ಲಾನ್?
ಏನಕ್ಕಂದ್ರೆ ಅದೇನೋ ಒಂದು ಕಾಂಟ್ರವರ್ಸಿ ನಡೀತು. ನಮ್ಮ ತಂದೆ ಹೇಳಿದ ಒಂದು ಸ್ಟೇಟ್ಮೆಂಟು, ಅದು ಜನ ಮತ್ತು ಏನೋ ಒಂದು ಬೇರೆ ಥರ ಸೃಷ್ಟಿ ಆಗೋಯ್ತು ಅದು. ಸೊ ಅದು ಎಫೆಕ್ಟ್ ನನಗೆ ಆಯಿತು. ಏನಕ್ಕೆ ನನ್ನ ಸಿನಿಮಾನೂ ಬೈಕಾಟ್ ಮಾಡಿದರು. ಸೊ ಮನಸ್ಸಲ್ಲಿ ಕೆಲವೊಂದು ಮಾತುಗಳು ಇದೆ, ಈಗ ಹೇಳೋದು ಬೇಡ. ಏನಕ್ಕಂದರೆ ಈಗ ಸದ್ಯಕ್ಕೆ ನಾನು ಇನ್ನೂ ಗೆಲ್ಲಿಲ್ಲ, ಗೆದ್ದ ಮೇಲೆ ಹೇಳಿದ್ರೆ ಅದಕ್ಕೆ ತೂಕ ಇರುತ್ತೆ ಅಂತೇಳಿ ಒಳಗಡೆ ಇಟ್ಕೊಂಡಿದ್ದೀನಿ. ಟೈಮ್ ಬಂದಾಗ ಹೇಳ್ತೀನಿ.
ಈ ಸಿನಿಮಾ ಇದೆ ಇದೆಯಲ್ಲ, ಅದೊಂದು ಅದೊಂದು ಗೊಂದಲ ಬೇಡ, ಅದೊಂದು ಗೊಂದಲ ಬೇಡ.
ಈ ಸಿನಿಮಾ ಬಹುಶಃ ಆಗಲ್ಲ. ಹಾಂ ಸರ್, ಏನು ಕಲಿತೆ ಅಂತ ಹೇಳಿದ್ರೆ, ಇಷ್ಟೊಂದು ನೋವುಗಳು ಇಟ್ಕೊಂಡು, ಫ್ರಸ್ಟ್ರೇಷನ್ ಇಟ್ಕೊಂಡು, ಮೆಂಟಲ್ ಪೀಸ್ ಇಲ್ಲದೆ ಅಭಿಮಾನಿಗಳಿಗೋಸ್ಕರ, ಅವ್ರ ಸೆಲೆಬ್ರಿಟೀಸ್ಗೋಸ್ಕರ ಎಲ್ಲ ಪಕ್ಕಕ್ಕಿಟ್ಟು, ಬೆನ್ನು ಪಕ್ಕಕ್ಕಿಟ್ಟು ಅವ್ರು ಕೆಲಸ ಮಾಡಿರೋದೇ ಅದು ಒಂದು ದೊಡ್ಡ ಇನ್ಸ್ಪಿರೇಷನ್ ಅಲ್ವಲ್ಲ ಸರ್.
ಈ ಸಿನಿಮಾದಲ್ಲಿ ಯಾವ
ನಮ್ಮಂಥ ಹೊಸೊಬ್ರಿಗೆ ಅದನ್ನು ನೋಡಿ ನಾವು ಕಲ್ತ್ಬೇಕು. ಸೊ ಅದು ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಅದು ಬಿಟ್ಟು ಸಿನಿಮಾ ಅಂತ ಹೇಳಿದ್ರೆ ಅಲ್ಲಿ ಡೆವಿಲ್ ಸಿನಿಮಾ ಅಂದರೆ ಅದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಬಂದ ಮೇಲೆ ಅಲ್ಲಿ ಕಥೆನೂ ಬರಲ್ಲ, ಅಲ್ಲಿ ಇನ್ನೇನೂ ಬರಲ್ಲ. ದರ್ಶ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಹೆಸರು ಬಿದ್ದ ತಕ್ಷಣ ಮುಗೀತಲ್ಲಿ. ಆ ಸಿನಿಮಾ ಹೇಗನಲ್ಲಿ ಹೆಂಗಲ್ಲಿ ಅಭಿಮಾನಿಗಳು ಥಿಯೇಟರ್ ನುಗ್ತಾರೆ. ನಮಗಂತೂ ತುಂಬ ಇಷ್ಟ ಆಯಿತು ಸರ್ ಸಿನಿಮಾ.
ಜಮೀರ್ ಸರ್ ಏನಂದ್ರು ಸರ್? ಅಯ್ಯೋ ಶಿವನೇ ಸಾಂಗ್ ನೋಡಿ ಏನಾದ್ರು ರಿಯಾಕ್ಟ್ ಮಾಡಿದ್ರ ಅಥವಾ ಅವರು ಹಾಡು ಹೇಳಿದ್ರ?
ಇಲ್ಲ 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 ಸರ್, ಅವರು ಸಿನಿಮಾ ಕಡೆ ಸ್ವಲ್ಪ ಜಾಸ್ತಿ ಗಮನ ಕೊಡೋಲ್ಲ. ಅವ್ರಿಗೆ ಏನಕ್ಕಂದರೆ ಅವ್ರಿಗೆ ಇಷ್ಟ ಇಲ್ಲ. ಸೊ ನನಗೆ ಮತ್ತು ಅವ್ರಿಗೆ ಈ ಥರ ಯಾವುದು ಮಾತಾಗಿಲ್ಲ ಸರ್.
ಪ್ರಚಾರಕ್ಕೆ ಬರ್ತಾರ ನಿಮ್ಮ ತಂದೆಯವರು?
ಬರ ಅದೇ ಹೇಳ್ತೀನಿ ಸರ್, ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ.
ಏನ್ ಅನಿಸ್ತು? ಏನು ಯಾವ ತರ ಫೀಲ್?
ಏನಕ್ಕಂದರೆ ನಮ್ಮ ತಂದೆ ನನಗೆ ಮೂರು ಥರ ಅಭಿಮಾನಿಗಳು ಸರ್. ನಾನು ಹೆಮ್ಮೆ ಪಡ್ಕೊಂಡು ಹೇಳ್ತೀನಿ. ಒಂದು, ನನ್ನ ಬೆಳಕಿನ ಕವಿತೆ ಹಾಡಿಗೆ ಹಲವಾರು ಅಭಿಮಾನಿಗಳಿದ್ದಾರೆ. ಅದು ಬಿಟ್ಟರೆ ಈಗ ಅಯ್ಯೋ ಶಿವನಿಗೆ ಸ್ವಲ್ಪ ಕ್ರೇಜ್ ಜಾಸ್ತಿ ಆಗಿ ಒಂದು ಅಭಿ ಒಂದು ಒಂದಿದು. ಎರಡನೇದು ನಮ್ಮ ತಂದೆ ಅಭಿಮಾನಿಗಳು ನನಗೆ ಬರ್ತಾರೆ. ಮೂರನೇ ನನಗೆ ದರ್ಶನ ಅಭಿಮಾನಿಗಳು ಬರ್ತಾರೆ. ಸೊ ಮೂರು ನನಗೆ ತುಂಬ ಜನ ಪ್ರೀತಿಸ್ತಾರೆ. ಸೊ ತುಂಬ ಖುಷಿಯಾಗಿದೆ ಸರ್. Haveri ನಾನು ಫಸ್ಟ್ ಟೈಮ್ ನಾನು ಬರಲಿಲ್ಲ ಇಲ್ಲಿ, ಹಲವಾರು ಸತಿ ಬಂದಿದ್ದೀನಿ. ಹಲವಾರು ಸತಿ ಬಂದ್ರೂ ಇದೇ ರೀತಿಯಾಗಿ ನನಗೆ ಗ್ರ್ಯಾಂಡ್ welcome ಮಾಡಿ ನನಗೆ ಅವ್ರ ಸಿಟಿಗೆ welcome ಮಾಡಿರೋದು.
ಜೈದವ್ರು, ಈಗ ಸಿನಿಮಾ ಹೆಸರು ಕಲ್ಟ್ ಅಂತ ಹೆಸರು ಇಂಗ್ಲಿ ಇಂಗ್ಲೀಷಲ್ಲಿದೆ.
ಸೊ ಯಾವತ್ತಿದ್ರೂ ನಾನು ಚಿರಋಣಿ ಅವ್ರಿಗೆ.
ನೀವು ಉತ್ತರ ಕರ್ನಾಟಕದಲ್ಲಿ ಶೂಟಿಂಗ್ ಮಾಡಿ ಉತ್ತರ ಕರ್ನಾಟಕಕ್ಕೂ ಏನು ಫಿಲಮ್ಗೆ ಏನು ಯಾವ
ಅಲ್ಲ ಸರ್, ನಾನು ತುಂಬ ಪ್ರೆಸ್ ಮೀಟಲ್ಲೂ ಹೇಳಿದ್ದೀನಿ ಈ ವಿಷಯ ಬಗ್ಗೆ. ಏನಕ್ಕಂದರೆ ಈ ಮಾಧ್ಯಮದವ್ರು ನಿಮ್ಮ ಕ ಮುಖಾಂತರ ನನಗೆ ಗೊತ್ತಾಗಿದ್ದ ವಿಷಯ ಏನಂತಂದರೆ, ಉತ್ತರ Karnataka ಅವರಿಗೆ ಒಂದು ಹುಮ್ಮಸ್ಸು ಸಿಗ್ತಿಲ್ಲ, ಒಂದು ಸ್ಥಾನ ಸಿಗ್ತಿಲ್ಲ, ಅಂದರೆ ಕಲಾವಿದರಿಗೆ ಬೆಲೆ ಸಿಗ್ತಾ ಇಲ್ಲ ಅಂಥೇಳಿ. ಸೊ ಅಲ್ಲೂ ಹೇಳಿದಾಗೆ ಇವತ್ತು ಅದನ್ನು ಹೇಳ್ತಾ ಇದ್ದೀನಿ. ನನ್ನ ಮುಂದಿನ ದಿನಗಳಲ್ಲಿ ಸಿನಿಮಾಗಳಲ್ಲಿ ಅಟ್ಲೀಸ್ಟ್ ಒಬ್ರಿಗಾದರೂ ಹೊಸೊಬ್ಬರಿಗೆ ಉತ್ತರ Karnataka ಅವರಿಗೆ ನಾನು ಅವಕಾಶ ನನ್ನ ಸಿನಿಮಾದಲ್ಲಿ ಕೊಡೋಕ್ಕೆ ಹೇಳ್ತೀನಿ ಸರ್.
ಈ ಸಿನಿಮಾದಲ್ಲಿ ಇಲ್ಲ.
ಈ ಸಿನಿಮಾದಲ್ಲಿ ಇರಲಿಲ್ಲ ಸರ್.
ನಾನೇ ಇದ್ದೀನಿ, ನಾನು ಉತ್ತರ ಕರ್ನಾಟಕದವಳು ಸರ್. ನಾನು ದಾವಣಗೆರೆ ಅವಳು, ಮಧ್ಯ
ಯಾವ ದಾವಣಗೆರೆ?
ನೀವು ಮಧ್ಯ
Karnataka,
ದಾವಣಗೆರೆ.
ನೀವು ಮಧ್ಯ ಕರ್ನಾಟಕದವ್ರು ಬರ್ತೀರಲ್ಲ.
ಮಧ್ಯ Karnataka ಹತ್ರದಲ್ಲೇ ಇದ್ದೀನಿ ನಾನು.
ಸರ್, ನಮ್ಮ ನಮ್ಮ ಕಡೆ ಯುವರಾಜ್ ಭಟ್ರಂತ ಡೈರೆಕ್ಟರ್ಗಳೆಲ್ಲ ಇಲ್ಲಿಂದ ಬಂದವರು, ನಮ್ಮ Haveri ಕಡೆಯವರು.
ಸರ್
ಬಟ್ ಬಹುತೇಕ ಸಿನಿಮಾಗಳಲ್ಲಿ ನಮ್ಮನ್ನ ಹಾಸ್ಯ ಪಾತ್ರಗಳಿಗೋ ಯಾವುದೋ ಒಂದು ಅಶ್ಲೀಲ ಡೈಲಾಗ್ ಹೊಡಿಲಿಕ್ಕೋ ಬಳಸ್ಕೊಳ್ಳೋದಕ್ಕೆ ಸೀಮಿತ ಆಗಿದೆ ಹೊರತು ಮೇನ್ ಆ ರೀತಿ ಆಗಿದೆ ಸರ್.
ಹಾಂ ನನ್ನ ಕೈಲಿ ಏನು ಮಾಡೋಕ್ಕಾಗುತ್ತೋ ಅದು ನಾನು ಮಾಡ್ತೀನಿ ಸರ್. ಏನಕ್ಕಂದರೆ ನಾನು ನಂಬೋದೇನು ಗೊತ್ತಾ ಸರ್, ಯಾ ಇಲ್ಲಿ ಯಾರು ಯಾರಿಗೂ ಸಪೋರ್ಟ್ ಮಾಡಲ್ಲ ಸರ್, ಇಲ್ಲಿ ಯಾರಿಗೂ ಯಾರೂ ಬೆಳೆಸಲ್ಲ ಸರ್. ನಮಗೆ ನಾವು ಬೆಳಿಬೇಕು ಅಂದರೆ ಅಂದರೆ ನಾವು ನುಗ್ಗಬೇಕು. ಅದರಲ್ಲಿ ನೋವುಗಳು ಇರುತ್ತೆ, ಏಟ್ಗಳಿರುತ್ತೆ, ಎಲ್ಲನೂ ಇರುತ್ತೆ. ಅದು ಏನೂ ಮಾಡೋಕ್ಕಾಗಲ್ಲ ಸರ್. ಅವ್ರು ಪಡೋ ಶ್ರಮಕ್ಕೆ ದೇವರು ಸಾಥ್ ಕೊಟ್ಟರೆ ಅವ್ರು ಮುಂದಕ್ಕೆ ಬರ್ತಾರೆ. ಬಟ್ ಈಗ ನೀವುಗಳು ನನ್ನ ತಲೆಗೆ ಹಾಕಿರೋದ್ರಿಂದ, ನನ್ನ ಮಾಹಿತಿಗೆ ಬಂದಿರೋದ್ರಿಂದ ಅದನ್ನು ಸೀರಿಯಸ್ ಆಗಿ ತೊಗೊಂಡು ನಾನು ಎಲ್ಲ ಸಿನಿಮಾಗಳಲ್ಲೂ ಅವ್ರಿಗೆ ಯಾರಾದರೂ ಒಬ್ಬ ಒಂದು ಸಿನಿಮಾದಲ್ಲಿ ಅಟ್ಲೀಸ್ಟ್ ಒಬ್ಬ ಉತ್ತರ Karnataka ಕ್ಕೆ ನಾನು ಅವಕಾಶ ಕೊಡ್ತೀನಿ ಸರ್.
ಮುಂದೆ ಜೈದ್ ಖಾನ್ ಸರ್ ಪ್ರಯೋಗಾತ್ಮಕ ಸಿನಿಮಾಗಳ ಕಡೆ ಒಲವು ತೋರ್ಬೋದು. ಅಂದ್ರೆ ಈಗ ಲವ್ ಸ್ಟೋರಿ ಬೇಸ್ಡ್ ಮಾಡ್ತೀರಿ, ಬನಾರಸ್ ಆಯ್ತು, ಕಲ್ಟ್ ಆಯ್ತು, ಈ ತರದ ಮೂವಿಗಳು. ಅದನ್ನು ಹೊರತುಪಡಿಸಿ ಹೊಸತನಗಳು ಇರುವಂತಹ ಮೂವಿಗಳು ಮಾಡುವಂತ ಇಂಟ್ರೆಸ್ಟ್ ಇದೆಯಾ?
ಖಂಡಿತ ಮಾಡ್ತೀನಿ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ನನಗೂ ಅದೇ ಆಸೆ ಅಲ್ವಾ ಸರ್, ಕಲಾವಿದಂಗೆ ಅದೇ ಅಲ್ವಾ ಬೇಕಾಗಿರೋದು, ಬೇರೆ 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 ಥರ ಪಾತ್ರಗಳು ಮಾಡಬೇಕು.
ಕತೆ ಯಾವ್ದಾದ್ರು ಬಂದಿದೆಯಾ ಸರ್ ಈಗ?
ಥ್ರಿಲ್ಲರ್ ಇರಬಹುದು, ಥ್ರಿಲ್ಲರ್ ಮೂವೀಸ್ ಇರಬಹುದು.
ಅದೇ ಸರ್, ಈ ಸಿನಿಮಾ ಥ್ರಿಲ್ಲರೇ, ರೊಮ್ಯಾಂಟಿಕ್ ಥ್ರಿಲ್ ಸಿನಿಮಾನೇ ಇದು.
ಓಕೆ.
ಹಾಂ, ಸೊ ನನಗೂ ಆಸೆನೇ ಕಲಾವಿದನಾಗಿ ಬೇರೆ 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 ಥರ ನಾನು ಕಾಣಿಸ್ಕೊಳ್ಬೇಕು, ಜನನ ಎಂಟರ್ಟೈನ್ ಮಾಡಬೇಕು ಅಂತ ಹೇಳಿ. ಸೊ ನೋಡೋಣ ಸರ್ ಮುಂದಕ್ಕೆ ಇನ್ನು ಯಾವ್ಯಾವ ಥರ ಹೆಂಗೆ ಹೆಂಗೆ ಆಗುತ್ತೆ ಅಂತೇಳಿ.
ಮತ್ತೆ ಯಾವ್ದಾದ್ರು ಸಿನಿಮಾ ಆಫರ್ ಬಂದಿದೆ ಸರ್, ಹೊಸ ಸಿನಿಮಾ?
ಆಫರ್ಗಳು ತುಂಬ ಇದೆ ಸರ್, ಬಟ್ ಸದ್ಯಕ್ಕೆ ಕಲ್ಟ್
ಬಾಲಿವುಡ್ಗೆ ಹೋಗೋದೇನಾದ್ರು ವಿಚಾರ ಇದೆಯಾ?
ಇಲ್ಲ ಸರ್, ಅದು ಯಾವ ಉದ್ದೇಶನೂ ಇಲ್ಲ ಸರ್. ಇದ್ದಿದ್ರೆ ನಾನು ಡೆಬ್ಯೂ ಅಲ್ಲೇ ಆಗ್ತಿದ್ದೆ, ನಾನು ಈ ಕಡೆ ಬರ್ತಾ ಇರಲಿಲ್ಲ.